ಅಭ್ಯರ್ಥಿಯಾಗಿರ್ತಕ್ಕಂಥ ಡಿ ಕೆ ಸುರೇಶ್ ಅವರ ಪರವಾಗಿ ಮತವನ್ನು ಯಾಚಿಸಲಿಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದ ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಸಾಹೇಬ್ರೆ, ಅದೇ ರೀತಿಯಾಗಿ ನಮ್ಮ ಲೋಕಸಭಾ ಅಭ್ಯರ್ಥಿಗಳಾಗಿರ್ತಕ್ಕಂಥ ಡಿ ಕೆ ಸುರೇಶ್ ಅವರೇ, ಅದೇ ರೀತಿಯಾಗಿ ಅಧ್ಯಕ್ಷಗಳೇ, ಉಪಾಧ್ಯಕ್ಷಗಳೇ, ಮತ್ತೆ ಎಲ್ಲ ಗೌರವಾನ್ವಿತ ಸದಸ್ಯರು ನಾವೇ ಮಾಡಿರ್ತಕ್ಕಂಥದ್ದು. ನೀವು ಎರಡ್ ಸಾವಿರದ ಹದಿಮೂರರ ಹಿಂದಕ್ಕೆ ಹೋಗಿ ನೋಡಿ, ಈ ಭಾಗದಲ್ಲಿ ಯಾವ ರೀತಿಯಾಗಿ ಒಂದೇ ಒಂದು ರಸ್ತೆ ಇರಲಿಲ್ಲ, ಒಂದು ಡ್ರೈನೇಜ್ ಇರಲಿಲ್ಲ, ಜನಸಾಮಾನ್ಯರು ಓಡಾಡ್ಲಿಕ್ಕೆ ಆಗ್ತಿರ್ತಕ್ಕಂಥ ಒಂದು ಪರಿಸ್ಥಿತಿ ಈ ಒಂದು ಭಾಗದಲ್ಲಿತ್ತು. ಕೆಲಸ ಮಾಡುವ ಮೂಲಭೂತ ಸೌಕರ್ಯಗಳನ್ನ ಕಲ್ಪಿಸುವಂತದ್ರಲ್ಲಿ ಹೆಚ್ಚಿನ ಒಂದು ಒತ್ತಡವನ್ನು ಹಾಕಿ ಕೆಲಸ ಮಾಡುವಂತಹ ನಮ್ಮ ಲೋಕಸಭಾ ಅಭ್ಯರ್ಥಿಗಳ ಅಭ್ಯರ್ಥಿಗಳಾಗಿರ್ತಕ್ಕಂಥ ಡಿ ಕೆ ಸುರೇಶ್ ಅವರ ಹಸ್ತದ ಗುರುತಿಗೆ ತಮ್ಮೆಲ್ಲರ ಅಮೂಲ್ಯವಾದ ಮತವನ್ನ ಕೊಡಬೇಕು ಅಂತೇಳಿ ತಮ್ಮಲ್ಲಿ ಪ್ರಾರ್ಥನೆ ಮಾಡಲಿಕ್ಕೆ ಬಂದಿದ್ದೇವೆ. ಈಗಾಗಲೇ ಈ ಒಂದು ಭಾಗದಲ್ಲಿ ಕಾವೇರಿ ನೀರು ಇಡೀ ನಮ್ಮ ಹಾನಲ್ಲಿ ಇನ್ನೂರ ಎಂಬತ್ತೆಂಟು ಗ್ರಾಮಗಳು ಬರ್ತವೆ. ಎಲ್ಲಾ ಗ್ರಾಮಗಳು ಕೂಡ ಈ ಭಾಗದಲ್ಲಿ ಕಾವೇರಿ ನೀರನ್ನ ಕೊಡಬೇಕು ಅಂತೇಳಿ ನಾವು ನಮ್ಮ ಲೋಕಸಭಾ ಸದಸ್ಯರು ನಮ್ಮ ರಾಮಲಿಂಗೇಗೌಡರ ನೇತೃತ್ವದಲ್ಲಿ ಸನ್ಮಾನ್ಯ ಎಲ್ಲಾ ಗ್ರಾಮ ಪಂಚಾಯತಿಯಿಂದ ಬಂದಿರತಕ್ಕಂತ ಎಲ್ಲ ನಮ್ಮ ಮುಖಂಡರುಗಳು, ಕಾರ್ಯಕರ್ತರುಗಳು ಮತ್ತೆ ಹೆಚ್ಚಿನ ರೀತಿಯಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಮತದಾರರು ಕೂಡ ಈ ಸಂದರ್ಭದಲ್ಲಿ ನಮಗೆ ಸಹಕಾರವನ್ನ ಕೊಡಬೇಕು, ಲೋಕಸಭಾ ಅಭ್ಯರ್ಥಿಯಾಗಿರ್ತಕ್ಕಂಥ ಡಿ ಕೆ ಸುರೇಶ್ ಅವರನ್ನ ಗೆಲ್ಲಿಸಬೇಕು ಅಂತೇಳಿ ಮನವಿ ಮಾಡ್ತಾ ಈ ಈ ಸಭೆಯನ್ನು ಉದ್ದೇಶಿಸಿ.
ಪಾರ್ಲಿಮೆಂಟ್ ಸದಸ್ಯರ ರೀತಿ ಆಯ್ಕೆಯಾಗಿ ಐದು ವರ್ಷಕ್ಕೊಮ್ಮೆ ಏ ಸುಮ್ಮನೆ ಇರಪ್ಪ, ಐದು ವರ್ಷಕ್ಕೊಮ್ಮೆ ಬರೋರಲ್ಲ ಅವರು. ಜನರ ಕಷ್ಟಗಳನ್ನ ಅರಿತು ಸಮಯ ಸಿಕ್ಕಾಗಲೆಲ್ಲ ಜನರನ್ನು ಭೇಟಿ ಮಾಡಿ ಸಮಸ್ಯೆಗಳು ಏನಿದೆ ಅದನ್ನ ರಾಜ್ಯ ಸರ್ಕಾರದಲ್ಲಿ, ಕೇಂದ್ರ ಸರ್ಕಾರದಲ್ಲಿ ಓಡಾಡಿ ರಸ್ತೆಗಳ ಅಭಿವೃದ್ಧಿ ಇರ್ಬೋದು ಅಥವಾ ಕುಡಿಯುವ ನೀರಿನ ಸಮಸ್ಯೆ ಇರ್ಬೋದು, ಮತ್ತೆ ಇನ್ನಿತರ ಯಾವುದೇ ಸಮಸ್ಯೆಗಳನ್ನ ಓಡಾಡಿ ಕೆಲಸ ಮಾಡ್ಕೊಂಡಿರ್ತಕ್ಕಂಥದ್ದು ನಿಮ್ಗೆಲ್ರಿಗೂ ಗೊತ್ತಿರ್ತಕ್ಕಂಥದ್ದೇ. ತಾವೆಲ್ಲ ಕೂಡ ಹೆಚ್ಚಿನ ಬಹುಮತ ಅವರಿಗೆ ಆರಿಸಿ ಕಳಿಸಿದ್ರೆ ಅವರು ಮಾಡಿರ್ತಕ್ಕಂಥ ಕೆಲಸಕ್ಕೆ ನೀವು ಬೆಂಬಲ ಕೊಟ್ಟಂಗಾಗುತ್ತೆ. ಶಿವಣ್ಣವ್ರಿಗೆ ಮೂವತ್ಮೂರು ಸಾವಿರ ಅಭಿವೃದ್ಧಿ ಮತಗಳನ್ನ ಕೊಟ್ಟಿದ್ರಿ. ಇನ್ನು ಅದರ ಎರಡು ಲಕ್ಷ ಮತಗಳನ್ನ ಅವರಿಗೆ ಕೊಡಿಸೋದ್ರ ಮುಖಾಂತರ ಇನ್ನೊಂದು ವಾರ ಇದೆ ಅಷ್ಟೇ ಚುನಾವಣೆ. ನಾವೆಲ್ಲ ಮನೆ ಮನೆಗೆ ಹೋಗ್ಬೇಕು, ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕಿ, ಡಿ ಕೆ ಸುರೇಶ್ ಅವರಿಗೆ ಮತ ಹಾಕಿ. ಕಾಂಗ್ರೆಸ್ ಪಕ್ಷ ಚುನಾವಣೆ ಸಂದರ್ಭದಲ್ಲಿ ಏನು ಆಶ್ವಾಸನೆ ಕೊಟ್ಟಿದ್ರು ಅದನ್ನೆಲ್ಲ ಕೂಡ ಈಡೇರಿಸಿದ್ದಾರೆ. ಅದು ಗೃಹ ಜ್ಯೋತಿ ಇರ್ಬೋದು, ನೂರ ಒಂದು ಕೋಟಿ ನಲವತ್ತು ಲಕ್ಷ ಜನಕ್ಕೆ ಉಚಿತ ಕರೆಂಟು, ಗೃಹಲಕ್ಷ್ಮಿ ಒಂದು ಕೋಟಿ ಹದಿನೇಳು ಜನಕ್ಕೆ ಎರಡು ಸಾವಿರ ರೂಪಾಯಿ ಬರ್ತಾ ಇರ್ತಕ್ಕಂಥದ್ದು, ಉಚಿತ ಬಸ್ ಪ್ರಯಾಣ ಸುಮಾರು ಅರವತ್ತೈದು ಲಕ್ಷ ಜನ ಪ್ರತಿದಿನ ಓಡಾಡ್ತಾರೆ, ರೇಷನ್ಗೆ ಬಸ್ಸಿಗೆ ಹಣ ಕೊಡ್ತಾ ಇರ್ತಕ್ಕಂಥದ್ದು, ಇದೆಲ್ಲ ಕೂಡ ನಾವು ನಮ್ಮ ಪಕ್ಷ ಚುನಾವಣೆ ಸಂದರ್ಭದಲ್ಲಿ ಹೇಳಿದ್ವಿ, ಅದೆಲ್ಲ ಕೂಡ ಮಾಡಿದ್ದೀವಿ. ಮತ್ತೆ ಈಗಲೂ ಕೂಡ ಸುರೇಶ್ ಅವರು ಇವತ್ತು ಬೆಂಗಳೂರು ಅಡ್ಜಸೆಂಟೇ ಇರ್ತಕ್ಕಂಥ ಆನೇಕಲ್ ತಾಲೂಕು ಜನರು ಜಾಸ್ತಿ ಆಗ್ತಾ ಇದ್ದಾರೆ, ಅಪಾರ್ಟ್ಮೆಂಟ್ಗಳು ಬರ್ತಾ ಇದೆ, ಮತ್ತೆ ಗ್ರಾಮಗಳಲ್ಲೂ ಕೂಡ ಜನ ಜಾಸ್ತಿ ಆಗ್ತಾ ಇದ್ದಾರೆ, ಗ್ರಾಮಗಳೆಲ್ಲ ನಗರಗಳಾಗ್ತಾ ಇದೆ, ನಗರಗಳೆಲ್ಲ ಪಟ್ಟಣಗಳಾಗ್ತಾ ಇದೆ. ಈ ಭಾಗಕ್ಕೆ ಕಾವೇರಿ ನೀರು ತರಬೇಕು ಅಂತ ಶಿವಣ್ಣವರು ಅವರು ನಮ್ಮ ಡಿ ಕೆ ಶಿವಕುಮಾರ್ ಅವರು ಎಲ್ಲ ತೀರ್ಮಾನ ತಗೊಂಡು ಇವತ್ತು ಸಾವಿರದ ಇನ್ನೂರು ಕೋಟಿಗೆ ಪ್ರತಿ ಹಳ್ಳಿಗೂ ಕೂಡ ನೀರು, ಕಾವೇರಿ ನೀರು ಬರುತ್ತೆ, ಪ್ರತಿ ಹಳ್ಳಿಗೂ ಕೂಡ ಕಾವೇರಿ ನೀರು ಬರುತ್ತೆ. ಅದಕ್ಕೆ ಈಗಾಗಲೇ ಅನುಮೋದನೆ ದೊರಕಿದೆ. ಮತ್ತೆ ರಸ್ತೆಗಳು ಎಲ್ಲ ಪ್ರಮುಖ ರಸ್ತೆಗಳು ಆನೇಕಲ್ ತಾಲೂಕಲ್ಲಿ ಡಬಲ್ ರೋಡ್ ಆಗಿದೆ. ಮತ್ತೆ ಹಕ್ಕುಪತ್ರ ಕೊಡುವಂಥದ್ದಿರ್ಬೋದು, ಎಲ್ಲ ಕೆಲಸ ಕಾರ್ಯಗಳನ್ನ ಅಚ್ಚುಕಟ್ಟಾಗಿ ಅವರಿಬ್ಬರು ಕೂಡ ಮಾಡಿಕೊಂಡು ಬರ್ತಾ ಇದ್ದಾರೆ. ಮುಂದಕ್ಕೂ ಕೂಡ ಉಳಿದಿರ್ತಕ್ಕಂಥ ಕೆಲಸಗಳನ್ನ ಮಾಡ್ತಾರೆ ಅಂತ ಹೇಳಿ ಇವತ್ತು ಬಿಜೆಪಿಯವರು ಚುನಾವಣೆ ಬಂದಾಗ ಮಾತ್ರ ಬರ್ತಾರೆ. ಚುನಾವಣೆ ಆದ್ರೆ ಬಿಜೆಪಿಯವರು ಯಾರು ಕೂಡ ಜನರ ಸಮಸ್ಯೆ ಆಲಿಸೋರಲ್ಲ. ಪ್ರಧಾನಮಂತ್ರಿಗಳು ಸೇರಿಸಿ, ಪ್ರಧಾನಮಂತ್ರಿಗಳು ಹೋದ ಅಸೆಂಬ್ಲಿ ಎಲೆಕ್ಷನ್ ಎಷ್ಟು ದಿನ ಬಂದಿದ್ದಾರೆ ನಮ್ಮ ಕರ್ನಾಟಕಕ್ಕೆ? ಇಪ್ಪತ್ತೆಂಟು ದಿನ ಬಂದಿದ್ರು ಮತ ಕೇಳೋದಕ್ಕೆ. ಅಮಿತ್ ಶಾ ಇಪ್ಪತ್ತೊಂದು ದಿನ ಬಂದಿದ್ರು. ಅವ್ರ ಮಗ ನೋಡಿ ಓಟ್ ಹಾಕಿದ್ರ? ಅವ್ರ ಮಗ ನೋಡಿ ಓಟ್ ಹಾಕ್ಲಿಲ್ಲ. ನಮ್ಗೆ ನೂರ ಮೂವತ್ತೈದು ಸ್ಥಾನ ಬಂದು ಬಿಜೆಪಿ ಅವರು ಅರವತ್ತು ವಿರೋಧ ಪಕ್ಷದ ನಾಯಕರಿರ್ಬೋದು. ಇಂಥವರಿಂದ ನಮ್ಮ ರಾಜ್ಯಕ್ಕೆ ಒಳ್ಳೇದಾಗತ್ತಾ? ಆಗೋದಿಲ್ಲ. ಯಾರು ಪಾರ್ಲಿಮೆಂಟ್ ಅಲ್ಲಿ ಹೋಗಿ ನಮ್ಮ ರಾಜ್ಯಕ್ಕೆ ಅನ್ಯಾಯ ಆದಂತ ಸಂದರ್ಭದಲ್ಲಿ ಪಾರ್ಲಿಮೆಂಟ್ ಅಲ್ಲಿ ಟೇಬಲ್ ಮೇಲೆ ಗುದ್ದಿ ಮಾತಾಡಿ ನಮ್ಮ ರಾಜ್ಯದ ಜನಕ್ಕೆ ನ್ಯಾಯ ಒದಗಿಸುವಂತ ಶಕ್ತಿ ಇರ್ತಕ್ಕಂಥವ್ರು ಪಾರ್ಲಿಮೆಂಟ್ ಹೋದ್ರೆ ಜನ ಜನಕ್ಕೆ ಆಗಿರ್ತಕ್ಕಂಥ ಅನ್ಯಾಯವನ್ನ ಸರಿ ಮಾಡಬಹುದು. ಆ ದಿಕ್ಕಲ್ಲಿ ಸುರೇಶ್ ಅವರು ಈಗಾಗಲೇ ಪಾರ್ಲಿಮೆಂಟ್ ಅಲ್ಲಿ ಇದ್ರ ಬಗ್ಗೆ ಎಲ್ಲ ಮಾತಾಡಿದ್ದಾರೆ. ಅವ್ರ ಜೊತೆ ಅವ್ರೊಬ್ಬರೇ ಒಬ್ರು ಇರೋದು, ಅವ್ರ ಜೊತೆ ಇನ್ನೂ ಇಪ್ಪತ್ತೇಳು ಜನ ಕಳಿಸ್ರೆ ನಾವು ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಲೋಕಸಭಾ ಸದಸ್ಯರು ತಾಯಿ ಆಯ್ಕೆ ಆದ್ರೆ ಮೋದಿಯವರೆಲ್ಲ ಯಾರೇ ಪ್ರಧಾನಮಂತ್ರಿ ಆಗೋದು ಕೂಡ ನಮ್ಗೆ ಆಗಿರ್ತಕ್ಕಂಥ ಅನ್ಯಾಯನ ಮತ್ತೆ ಮುಂದುವರ್ಸಲ್ಲ, ಅನ್ಯಾಯವನ್ನ ಸನ್ಮಾನುವಂತ ಕೆಲಸ ಆಗುತ್ತೆ ಅಂತೇಳಿ ಇವತ್ತು ಡಿ ಕೆ ಸುರೇಶ್ ಅವರನ್ನ ಹೆಚ್ಚಿನ ಬಹುಮತಗಳಿಂದ ಆರಿಸಬೇಕು ಅಂತೇಳಿ.
ನನ್ನ ಮಾತು ಕಾಂಗ್ರೆಸ್ ಪಕ್ಷದಿಂದ ಅಭ್ಯರ್ಥಿಯಾಗಿ ತಮ್ಮ ಆಶೀರ್ವಾದವನ್ನ ಕೇಳಲಿಕ್ಕೆ ನಾನು ಇಲ್ಲಿ ಬಂದಿದ್ದೇನೆ. ಈ ಪ್ರಚಾರದಲ್ಲಿ ನಮ್ಮ ನಾಯಕರು, ಕರ್ನಾಟಕ ಸರ್ಕಾರದ ಸಾರಿಗೆ ಸಚಿವರಾದಂತಹ ಹಿರಿಯರಾದ ರಾಮಲಿಂಗಾರೆಡ್ಡಿ ಸಾಹೇಬರು ಕೂಡ ಬಂದಿದ್ದಾರೆ. ಮಾನ್ಯ ಶಾಸಕರಾದಂತಹ ಶಿವಣ್ಣ ಅವರು ಕೂಡ ಇಲ್ಲೇ ಇದ್ದಾರೆ. ನಮ್ಮ ಪಂಚಾಯಿತಿ ಅಧ್ಯಕ್ಷರಾದಂತಹ ಶ್ರೀಮತಿ ಸುಮತಿ ಅಂಬಿಕಾ ಅಂಬಿಕಾ ಅವರು ಕೂಡ ಇಲ್ಲೇ ಇದ್ದಾರೆ. ಪಂಚಾಯಿತಿ ಎಲ್ಲ ಗೌರವಾನ್ವಿತ ಸದಸ್ಯರುಗಳೇ, ಎಲ್ಲ ಮುಖಂಡ್ರೆ, ನಾನಾದ್ರೂ ತಮ್ಮಲ್ಲಿ ಮನವಿ ಮಾಡೋದಿಷ್ಟೇ, ನನಗೆ ನಿಮ್ ಪಂಚಾಯಿತಿ ಏನು ಹೊಸದಲ್ಲ, ಅನೇಕ ಬಾರಿ ಬಂದಿದ್ದೇನೆ, ನಿಮ್ಮ ಕಷ್ಟ ಸುಖಗಳನ್ನ ಕೇಳಿದ್ದೇನೆ, ನಿಮ್ಮ ಸಮಸ್ಯೆಗಳನ್ನು ಕೂಡ ಆಲಿಸಿದ್ದೇನೆ. ನಿಮ್ಮ ಪಂಚಾಯಿತಿಗೂ ಕೂಡ ಒಂದಷ್ಟು ಅನುದಾನಗಳನ್ನ ನನ್ನ ಕೈಲಾದಂತಹ ರೀತಿಯಲ್ಲಿ ಅಭಿವೃದ್ಧಿಯನ್ನ ಕೊಡ್ಲಿ ಮಾಡ್ಲಿಕ್ಕೆ ಅನುದಾನವನ್ನ ಕೂಡ ಕೊಡ್ತಿದ್ದೇನೆ. ಇವತ್ತು ನಿರಂತರ ಜ್ಯೋತಿ ನಿರಂತರ ಜ್ಯೋತಿ ಇರ್ಲಿಲ್ಲ ನಿಮ್ಮೂರಲ್ಲಿ, ಇಡೀ ತಾಲೂಕಿಗೆ ನಿರಂತರ ಜ್ಯೋತಿಯನ್ನ ಒದಗಿಸ್ಕೊಟ್ಟೆ. ಸಬ್ಸ್ಟೇಷನ್ ಬೇಕಾಗಿತ್ತು, ವೋಲ್ಟೇಜ್ ಇರ್ಲಿಲ್ಲ. ನಿಮ್ಗೊಂದು ಸಬ್ಸ್ಟೇಷನ್ ಅನ್ನ ಡಿ ಕೆ ಶಿವಕುಮಾರ್ ಅವರು ಇಂಧನ ಸಚಿವರಾಗಿದ್ದಾಗಿಂದ ಮಾಡಿದೆ. ಅದಾದ ಮೇಲೆ ಕೆರೆ ತುಂಬಿಸುವ ಯೋಜನೆ ಆನೇಕಲ್ ತಾಲೂಕಲ್ಲಿ ಅನುಷ್ಠಾನ ಮಾಡಿದ್ದೇವೆ. ಆನೇಕಲ್ ಕೆರೆಯಿಂದ ಈ ಭಾಗಕ್ಕೆ ಒಣಕನಹಳ್ಳಿ ಮತ್ತು ಸಮಂದೂರು ಪಂಚಾಯಿತಿ ಎರಡಕ್ಕೂ ಕೂಡ ಕೆರೆ ತುಂಬಿಸುವ ಯೋಜನೆಯನ್ನ ಈಗ ಡಿ ಕೆ ಶಿವಕುಮಾರ್ ಅವರು ನೀರಾವರಿ ಸಚಿವರಾಗಿದ್ದಾರೆ, ಅವತ್ತು ನಾನು ಕಳಿಸಿದ್ದೇನೆ. ಆ ಕೆರೆಗಳನ್ನ ತುಂಬಿಸುವಂತ ಕೆಲಸ ಕೂಡ ನಾವು ಮಾಡ್ತಾ ಇದ್ದೇವೆ. ಇದು ಒಂದು ಭಾಗ ಆದ್ರೆ, ಇವತ್ತು ಬಹಳ ಮುಖ್ಯವಾಗಿ ಆನೇಕಲ್ ತಾಲೂಕಿನ ಎಲ್ಲ ಹಳ್ಳಿಗಳಿಗೆ ಕಾವೇರಿ ನೀರು ಕೊಡಬೇಕು ಅಂತ ಹೇಳಿ ಮಾನ್ಯ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಕೇಳಿದ್ದೇನೆ. ಅವರು B W S S B ಮಂತ್ರಿ ಕೂಡ, Kaveri B W S S B ಅವರೇ ಮಂತ್ರಿ. ಸೊ ಹಾಗಾಗಿ B W S S B ಇಂದ ನಿಮ್ಮೂರ್ಗೂ ನೀರು ಕೊಡಬೇಕು ಅಂತ ಕೇಳಿದ್ದಾನೆ, ಅವರು ಒಪ್ಕೊಂಡಿದ್ದಾರೆ. ಸಾವಿರದ ಇನ್ನೂರು ಕೋಟಿ ರೂಪಾಯಿ ಮಂಜೂರಾತಿಯನ್ನ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನ ಕೆಲಸ ಇನ್ನೊಂದು ಮೂರು ತಿಂಗಳಲ್ಲಿ ಕೆಲಸ ಪ್ರಾರಂಭ ಆಗ್ತದೆ. ನಿಮ್ಮೆಲ್ಲರೂ ಕೂಡ ಕಾವೇರಿ ನೀರನ್ನ ಮನೆ ಮನೆಗೆ ಕಾವೇರಿ ನೀರನ್ನ ಕೊಡುವಂತ ಕೆಲಸ ಮಾನ್ಯ ಶಾಸಕರಾದಂತಹ ಶಿವಣ್ಣವರ ನೇತೃತ್ವದಲ್ಲಿ ಈ ತಾಲೂಕಿನಲ್ಲಿ ನಾವು ಮಾಡ್ತೇವೆ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಿ ಬಯಸ್ತೇನೆ. ಐದು ಗ್ಯಾರಂಟಿ ಬಗ್ಗೆ ನಾನೇ ನಿಮ್ಗೆ ಹೇಳ್ಬೇಕಾಗಿಲ್ಲ. ಐದು ಗ್ಯಾರಂಟಿಗಳು ಈ ರಾಜ್ಯ ಸರ್ಕಾರ ಅಧಿಕಾರಕ್ಕೆ ಬರುವಂತ ಸಂದರ್ಭದಲ್ಲಿ ನಾವು ಮಾತು ಕೊಟ್ಟಿದ್ದೆವು. ಆ ಐದು ಗ್ಯಾರಂಟಿಗಳು ಅನುಷ್ಠಾನ ಆಗಿದೆ. ಬಿಜೆಪಿಯವರು ಬಂದು ಹಿಂದಿಂದ ಹಿಂದೆ ಬಂದು ಈ ಗ್ಯಾರಂಟಿ ಸುಳ್ಳು, ಶಿವಣ್ಣನ ಓಟ್ ಹಾಕ್ಬೇಡಿ ಅಂದ್ರು. ಆದ್ರೂ ಕೂಡ ತಾವೆಲ್ಲರೂ ಕೂಡ ನಂಬಿ ಶಿವಣ್ಣನಿಗೆ ಸುಮಾರು ಮೂವತ್ತೊಂದು ಸಾವಿರ ಮತಗಳ ಅಂತರದಿಂದ ನೀವು ಆಯ್ಕೆ ಮಾಡಿಕೊಟ್ಟಿದ್ದೀರಿ.
ಇವತ್ತು ಈ ಐದು ಗ್ಯಾರಂಟಿಗಳು ಅನುಷ್ಠಾನ ಆಗಿದೆ. ಈ ತಾಲೂಕಿನಲ್ಲಿ ಸುಮಾರು ಎಂಬತ್ತು ಸಾವಿರ ಕುಟುಂಬಗಳು, ಸುಮಾರು ನಾಲ್ಕೂವರೆ ಕೋಟಿ ಜನರಿಗೆ ನೂರ ಎಪ್ಪತ್ತು ರೂಪಾಯಿ ಹಣವನ್ನ ಪ್ರತಿ ತಿಂಗಳು ಕಳೆದ ಹತ್ತು ತಿಂಗಳಿಂದ ನಾವು ಹಣವನ್ನ ನಿಮಗೆ ಪಾವತಿಸಿದ್ದೇವೆ. ಕೇಂದ್ರ ಸರ್ಕಾರದವ್ರನ್ನ ಅಕ್ಕಿ ಕೇಳುವ ಅಕ್ಕಿ ಕೊಡಲ್ಲ ಅಂದ್ರು, ಆದ್ರೆ ನಾವು ಕೊಟ್ಟ ಮಾತಿನಿಂದ ಹಿಂದೆ ಸರಿಬಾರ್ದು ಅಂತ ಹೇಳಿ ಇವತ್ತು ಐದು ಗ್ಯಾರಂಟಿಗಳನ್ನ ಅನುಷ್ಠಾನ ಮಾಡಿದ್ದೇವೆ. ಯುವಕರಿಗೆ ಯುವ ನಿಧಿ ಬರ್ತಾ ಇದೆ. ಒಂದೊಂದು ದಿನಗಳಲ್ಲಿ ಕೆಲವರು ಬಿಜೆಪಿಯವರು ಅವಾಗ ಅವಾಗ ಹೇಳ್ತಾ ಇರ್ತಾರೆ, ಕಾಂಗ್ರೆಸ್ ಅವರು ಚುನಾವಣೆ ಆದ್ಮೇಲೆ ನಿಲ್ಲಿಸ್ಬಿಡ್ತಾರೆ ಅಂತ ಹೇಳಿ. ಕಾಂಗ್ರೆಸ್ ಯಾವತ್ತೂ ಕೂಡ ಕೊಟ್ಟ ಮಾತನ್ನ ಹಿಂದೆ ಸರಿಯುವಂತದ್ದಿಲ್ಲ. ನಾನು ನಿಮ್ಗೆ ಒಂದ್ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. ಕಾಂಗ್ರೆಸ್ ಹಿಂದೆ ಉಳುವವನೇ ಭೂಮಿಯ ಒಡೆಯ ಅಂತ ಕಾನೂನು ತಂದ್ರು. ನಿಮ್ಮ ಹತ್ರ ನಾವು ಜಮೀನ್ ತಿನ್ಕೊಳ್ಳಿಲ್ಲ. ಯಾರು ಸರ್ಕಾರಿ ಭೂಮಿನ ವ್ಯವಸಾಯ ಮಾಡ್ತಾ ಇದ್ರೆ ಆ ಜಮೀನ್ ನಿಮ್ದೇ ಅಂತ ಹೇಳಿದ್ವಿ, ಅದನ್ನು ಕೂಡ ಯಾವತ್ತೂ ನಾವು ನಿಮ್ಗೆ ವಾಪಸ್ ತಿನ್ಕೊಳ್ಳಿಲ್ಲ. ಗರೀಬಿ ಸೈಟ್ ಅಂತ ಹೇಳಿ ಬಡವರಿಗೆ ಸೈಟ್ಗಳನ್ನ ಕೊಟ್ವಿ, ಅದನ್ನು ಕೂಡ ಯಾರನ್ನು ನಾವು ತಿನ್ಕೊಳ್ಳಿಲ್ಲ. ಆದ್ರೆ ಈ ಭಾಗದಲ್ಲಿ ಕೆಲವರಿಗೆ ಹಕ್ಕುಪತ್ರಗಳು ಮತ್ತು ತಿದ್ದುಪಡಿ ಆಗ್ಬೇಕು. ನಾನು ಪಂಚಾಯಿತಿ ಪ್ರವಾಸಕ್ಕೆ ಬಂದಾಗ ತಿಳಿಸಿ ಮೊದಲನೇ ಆದ್ಯತೆಯಾಗಿ ಇಟ್ಕೊಂಡಿದ್ದೇವೆ. ಇವತ್ತು ನಾನು ಈ ಸಂದರ್ಭದಲ್ಲಿ ಬಂದಂತ ಸಂದರ್ಭದಲ್ಲಿ ನನಗೆ ರೈಲ್ವೆ ಅಂಡರ್ ಬ್ರಿಡ್ಜ್ ನ ಕರ್ಕೊಂಡು ಹೋಗಿ ತೋರಿಸಿದ್ವಿ ತಾವು ಕೆಲವರೆಲ್ಲ, ಶಿವಣ್ಣವರು ನಾನು ಎಲ್ಲ ಹೋದ್ವಿ. ಅದನ್ನು ಕೂಡ ಮಾರ್ನಾಯಕನಹಳ್ಳಿ ಅದನ್ನು ಕೂಡ ನಾನು ಅಧಿಕಾರಿಗಳಿಗೆ ತಿಳಿಸಿದ್ದೇನೆ. ನಿಲ್ತಿದೆ ಕೆಲಸ, ಚುನಾವಣೆ ಆದ್ಮೇಲೆ ಅದನ್ನ ಸರಿಪಡಿಸುವಂತ ಕೆಲಸವನ್ನ ಮಾಡ್ತೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ನಿಮ್ಮ ಆಶೀರ್ವಾದಕ್ಕೋಸ್ಕರ ನಾನು ಬಂದಿದ್ದೀನಿ. ತಾವೇನು ನಾನು ಈ ತಾಲೂಕಿನಲ್ಲಿ ಈ ತಾಲೂಕಿನಲ್ಲಿ ಈ ಜಿಲ್ಲೆಯ ಈ ಕ್ಷೇತ್ರದ ಮಗನಾಗಿ ಈ ಕ್ಷೇತ್ರದ ಮಗನಾಗಿ ನಿಮ್ಮ ಸಹೋದರನಾಗಿ, ನಿಮ್ಮ ಸ್ನೇಹಿತನಾಗಿ ನನಗೆ ಮತ್ತೊಮ್ಮೆ ತಾವು ಆಶೀರ್ವಾದ ಮಾಡಬೇಕು ಅಂತ ಹೇಳಲಿಕ್ಕೋಸ್ಕರ ಬಂದಿದ್ದೇನೆ. ನನ್ನ ಚಿಹ್ನೆ ಹಸ್ತ, ಎರಡನೇ ಕ್ರಮ ಸಂಖ್ಯೆ, ಎರಡನೇ ಕ್ರಮ ಸಂಖ್ಯೆಯ ಹಸ್ತದ ಗುರುತಿಗೆ ತಾವು ಮತ ನೀಡಬೇಕು ಅಂತ ಹೇಳಿ ತಮ್ಮಲ್ಲಿ ಕೈ ಮುಗಿದು ಪ್ರಾರ್ಥಿಸಿ ನನ್ನ ಮಾತನ್ನ ಮುಗಿಸ್ತೇನೆ. ಜೈ ಹಿಂದ್.
ಹದಿನೈದು ಸಾವಿರ ಕೋಟಿ ಕೊಡ್ತಾರೆ. ಅದರಿಂದ ಅವರ ತಾರತಮ್ಯ ಎಷ್ಟು ಅಂತ ಗೊತ್ತಾಗುತ್ತೆ. ಮತ್ತೆ ನಮ್ಮ ಮೇಕೆದಾಟು ಅಣೆಕಟ್ಟಿಗೆ ವರ್ಷದ ಪ್ರಯತ್ನ ಮಾಡ್ತಾ ಇದೀವಿ. ಕೇಂದ್ರ ಸರ್ಕಾರ ಯಾಕೆ ಅನುಮತಿ ಕೊಡ್ತಾ ಇಲ್ಲ? ಇಂಥ ಅನ್ಯಾಯಗಳನ್ನೆಲ್ಲ ಯಾರು ಪ್ರಶ್ನೆ ಮಾಡ್ಬೇಕು? ಐದು ವರ್ಷದಿಂದ ನಮ್ಮ ಸರ್ಕಾರ ಬಂದು ಒಂದು ವರ್ಷ ಆಯಿತು, ಐದು ವರ್ಷ ಅನುಮತಿ ಕೊಟ್ಟಿಲ್ಲ. ಇಂಥದ್ನೆಲ್ಲ ಯಾರು ಪ್ರಶ್ನೆ ಮಾಡ್ಬೇಕು? ಲೋಕಸಭಾ ಸದಸ್ಯರು ಮಾತಾಡಬೇಕು. ಲೋಕಸಭಾ ಸುರೇಶ್ ಅವರೊಬ್ಬರು ಮಾತಾಡ್ತಾರೆ, ಉಳಿದಿರ್ತಕ್ಕಂಥ ಇನ್ನು ಇಪ್ಪತ್ತೇಳು ಜನ ಯಾರು ಕೂಡ ಮಾತಾಡಲ್ಲ. ಬರಗಾಲಕ್ಕೆ ಹಣ ಕೊಡಿ ಅಂತ ಕೇಳಲ್ಲ, ನಮ್ಗೆ ಅನುದಾನ ಕೊಡೋದು ತಪ್ಪಿದ್ರು ಕೂಡ ಅದನ್ನೇ ಸರಿ ಅಂತ ಹೇಳ್ತಾರೆ, ಅಥವಾ ಮಾತಾಡೋದಿಲ್ಲ. ಅಥವಾ ಮೇಕೆದಾಟಿಗೆ ಅಣೆಕಟ್ಟಿಗೆ ಡ್ಯಾಮ್ ಹಾಗೆ ಅನುಮತಿ ಕೊಡಿ ಅಂತ ಈ ಪಾರ್ಲಿಮೆಂಟ್ ಅಲ್ಲಿ ಮಾತಾಡಲ್ಲ. ಎಲ್ಲೂ ಮಾತಾಡದೇ ಇದ್ದವರು ಪಾರ್ಲಿಮೆಂಟ್ ಅಲ್ಲಿ ನಮ್ಮ ರಾಜ್ಯದ ಪರವಾಗಿ ಏನಕ್ಕೆ ಅವ್ರು ಪಾರ್ಲಿಮೆಂಟ್ಗೆ ಹೋಗ್ಬೇಕು? ಅವರೆಲ್ಲ ಮನೇಲಿ ಕೂತ್ಕೊಳ್ಳಿ. ನಮ್ಮ ಇಪ್ಪತ್ತೆಂಟು ಜನರಲ್ಲಿ ಇಪ್ಪತ್ ಒಬ್ಬರೇ ಯಾರು ಡಿ ಕೆ ಸುರೇಶ್ ಅವರು ಗಟ್ಟಿಯಾಗಿ ಪಾರ್ಲಿಮೆಂಟ್ ಅಲ್ಲಿ ಮಾತಾಡುವಂತವ್ರು. ಅವರು ಗೆಲ್ಬೇಕು, ಅವ್ರ ಜೊತೆಗೆ ಇನ್ನೂ ಇಪ್ಪತ್ತೇಳು ಜನ ಗೆಲ್ಬೇಕು. ಇಪ್ಪತ್ತೆಂಟು ಜನ ಇಲ್ಲಿ ಕಾಂಗ್ರೆಸ್ ಎಂ ಪಿಗಳು ಗೆದ್ದೋದ್ರೆ ನರೇಂದ್ರ ಮೋದಿ ಅಲ್ಲ, ಯಾರೇ ಪ್ರಧಾನಮಂತ್ರಿ ಆದ್ರೂ ಕೂಡ ನಮ್ಗೆ ಆಗ್ತಾ ಇರ್ತಕ್ಕಂಥ ಅನ್ಯಾಯನ ನಾವು ನಿಲ್ಲಿಸ್ಬೋದು. ಆ ದೃಷ್ಟಿಯಿಂದ ನಾನು ತಾವು ಹೆಚ್ಚಿನ ಒಂದು ಬಹುಮತದಿಂದ ಅವ್ರನ್ನ ಆರಿಸಿ ಕಳಿಸುವಂತ ಕೆಲಸ ಆಗ್ಬೇಕಾಗಿದೆ. ಅವ್ರ ಜನ ಜನರ ಜೊತೆ ಇರ್ತಕ್ಕಂಥ ಒಬ್ಬ ಲೋಕಸಭಾ ಸದಸ್ಯರು ಅಂತ ಅಂಥವ್ರ ಆಯ್ಕೆ ಆದ್ರೆ ಜನರ ಸಮಸ್ಯೆಗಳಿಗೆ ಅವರು ಧ್ವನಿಯಾಗಿ ಪಾರ್ಲಿಮೆಂಟ್ ಅಲ್ಲೂ ಮಾತಾಡ್ತಾರೆ. ಎಲ್ಲೇ ಒಂದು ಅವಕಾಶ ಸಿಕ್ಕದಂತ ಎಲ್ಲಾ ಸಂದರ್ಭದಲ್ಲೂ ಕೂಡ ಮಾತಾಡಿ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳೋದಕ್ಕೆ ಅವರು ನಮ್ಮ ಧ್ವನಿಯಾಗಿ ಇರ್ತಾರೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ ಅವರಿಗೆ ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ತಾವೆಲ್ಲ ಕೂಡ ಇಷ್ಟು ಸಮಯ.
ಕೆಲಸ ಮಾಡೋರು ಮತ್ತೆ ಕೆಲಸ ಮಾಡದಿರೋ ಇರ್ತಕ್ಕಂಥವ್ರು, ಕೆಲಸ ಮಾಡೋರು ಬೇಕಾ ಕೆಲಸ ಮಾಡದಿರೋರು ಬೇಕಾ ಅನ್ನುವಂತ ಒಂದು ಚುನಾವಣೆ ಇದು. ಕೆಲಸ ಮಾಡುವಂತ ಅಭ್ಯರ್ಥಿ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಡಿ ಕೆ ಸುರೇಶ್ ಅವರು. ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆಯಲ್ಲಿ ಏನು ಘೋಷಣೆ ಮಾಡಿತ್ತು, ಗ್ಯಾರಂಟಿಗಳು ಇವತ್ತು ಪ್ರತಿಯೊಬ್ಬರು ಕೂಡ ಇವತ್ತು ಸಿಗ್ತಾ ಇದೆ. ಆದ್ರೆ ಇಡೀ ದೇಶದಲ್ಲಿ ಯಾವುದೇ ಒಂದು ಸರ್ಕಾರಗಳು ಯಾವತ್ತೂ ಕೂಡ ಇಂಥ ಒಂದು ಜನಪರವಾದಂತ, ಬಡವರ ಪರವಾದಂತ, ದೀನ ದಲಿತರ ಪರವಾದಂತ ಒಂದು ಕಾರ್ಯಕ್ರಮಗಳನ್ನು ಕೊಟ್ಟಿರ್ತಕ್ಕಂಥ ಸರ್ಕಾರಗಳು ಯಾವುದೂ ಇಲ್ಲ ಇಡೀ ದೇಶದಲ್ಲಿ. ಅಂತ ಒಂದು ಸರ್ಕಾರ ಇವತ್ತು ನಮ್ಮ ಗ್ಯಾರಂಟಿಗಳನ್ನ ಘೋಷಣೆ ಮಾಡಿ ಇವತ್ತು ಮೊದಲನೇದಾಗಿ ಇವತ್ತು ಶಕ್ತಿ ಯೋಜನೆ ಮುಖಾಂತರ ಎಲ್ಲ ತಾಯಂದ್ರು, ಮನೇಲಿರ್ತಕ್ಕಂಥ ಎಲ್ಲ ತಾಯಂದ್ರು ಕೂಡ ಇವತ್ತು ಕೆಲ್ಸಗಳಿಗೆ ಹೋಗುವಂತವ್ರು ಕೂಡ ಇವತ್ತು ಫ್ರೀಯಾಗಿ ಬಸ್ಸಲ್ಲಿ ಓಡಾಡ್ತಾ ಇದ್ದಾರೆ. ಅದರಿಂದ ಒಂದರಿಂದ ಒಂದೂವರೆ ಸಾವಿರ ರೂಪಾಯಿ, ಎರಡ್ ಸಾವಿರ ರೂಪಾಯಿ ಇವತ್ತು ದಿನ ಉಳಿತಾ ಇದೆ, ತಿಂಗಳಿಗೆ ಉಳಿತಾ ಇದೆ. ಅದೇ ರೀತಿ ಗೃಹಲಕ್ಷ್ಮಿ ಯೋಜನೆ ಮುಖಾಂತರ ಎರಡೆರಡು ಸಾವಿರ ರೂಪಾಯಿ ಕೊಡ್ತಾ ಇರೋದ್ರಿಂದ ಗ್ಯಾಸ್ ಬೆಲೆ, ರೇಷನ್ ಬೆಲೆ ಎಲ್ಲ ಜಾಸ್ತಿ ಆಗೋದ್ರಿಂದ ಅದಕ್ಕೂ ಕೂಡ ಸಹಾಯ ಆಗ್ತಾ ಇದೆ. ಮತ್ತೆ ಇನ್ನೊಂದು ಕರೆಂಟ್ ಬಿಲ್ಲು, ಕನಿಷ್ಠ ಪಕ್ಷ ಬಡವರಿಗೆ ಇನ್ನೂರು ಯೂನಿಟ್ ಅಂದ್ರೆ ಸಾವಿರದ ಇನ್ನೂರಿಂದ ಸಾವಿರದ ಐನೂರು ರೂಪಾಯಿ ಇವತ್ತು ಕರೆಂಟ್ ಬಿಲ್ ಉಳಿತಾ ಇದೆ. ಮತ್ತೆ ಇವತ್ತು ಅಕ್ಕಿ ಐದೈದು ಕೆಜಿ ಅಕ್ಕಿ ಫ್ರೀಯಾಗಿ ಬರ್ತಾ ಇದೆ. ಅದ್ರ ಜೊತೆ ಇನ್ನ ಐದು ಕೆಜಿ ಕೊಡ್ತೀವಿ ಅಂತೇಳಿ ನಮ್ಮ ಸರ್ಕಾರ ಘೋಷಣೆ ಮಾಡಿತ್ತು. ಆದ್ರೆ ಕೇಂದ್ರದಿಂದ ಮೂವತ್ನಾಲ್ಕು ರೂಪಾಯಿ ನಾವು ಒಂದು ಕೆಜಿಗೆ ಅಕ್ಕಿಗೆ ದುಡ್ಡು ಕೊಡ್ತೀವಿ ಅಂದ್ರೂ ಕೂಡ ಅವ್ರು ದುಡ್ಡು ಅಕ್ಕಿ ಕೊಡ್ಲಿಲ್ಲ. ಅದಕ್ಕೋಸ್ಕರ ನಾವೇನು ನುಡಿದಂತೆ ನಡೀಬೇಕು, ಮತ್ತೆ ನಮ್ಮ ಜನರಿಗೆ ಯಾವತ್ತೂ ಕೂಡ ಅದು ಮೋಸ ಆಗ್ಬಾರ್ದು ಅಂತೇಳಿ ನೂರ ಎಪ್ಪತ್ತು ರೂಪಾಯಿ ಒಬ್ಬೊಬ್ಬರಿಗೆ ಇವತ್ತು ಅಕೌಂಟ್ಗೆ ಬರ್ತಾ ಇದೆ. ಮತ್ತೆ ಯುವ ನಿಧಿ ಯೋಜನೆ ಮುಖಾಂತರ ಡಿಗ್ರಿ ಮಾಡಿರ್ತಕ್ಕಂಥವ್ರಿಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಪ್ರತಿಯೊಬ್ಬರು ಕೂಡ ಮೂರ್ ಮೂರ್ ಸಾವಿರ ರೂಪಾಯಿ ಕೊಡ್ಬೇಕು ಅಂತೇಳಿ ತೀರ್ಮಾನ ಆಯ್ತು. ಅದೇ ರೀತಿಯಾಗಿ ಸುಮಾರು ಜನಕ್ಕೆ ಇವತ್ತು ಮೂರ್ ಮೂರ್ ಸಾವಿರ ರೂಪಾಯಿ ಡಿಗ್ರಿ ಮಾಡಿರೋರ್ಗೆ ಹೋಗ್ತಾ ಇದೆ, ಒಂದೂವರೆ ಸಾವಿರ ರೂಪಾಯಿ ಇವತ್ತು ಡಿಪ್ಲೊಮಾ ಮಾಡಿರೋರ್ಗೆ ಹೋಗ್ತಾ ಇದೆ. ಇದನ್ನೆಲ್ಲ ಯಾಕೆ ಹೇಳ್ತಾ ಇದೀವಿ ಅಂದ್ರೆ, ಇದೇ ಎರಡ್ ಸಾವಿರದ ಹದಿನಾಲ್ಕು ಚುನಾವಣೆಯಲ್ಲಿ ಸನ್ಮಾನ್ಯ ಮೋದಿ ಅವರು ಪ್ರಧಾನಮಂತ್ರಿಗಳು, ಪ್ರಧಾನಮಂತ್ರಿ ಈಗಿನ ಪ್ರಧಾನಮಂತ್ರಿಗಳು ಆಗಿನ ಚುನಾವಣೆ ಸಂದರ್ಭದಲ್ಲಿ ಅನೇಕ ಘೋಷಣೆಗಳನ್ನು ಮಾಡಿದ್ರು.
ಯುವಕರಿಗೆ ಎರಡು ಕೋಟಿ ಉದ್ಯೋಗ ಕೊಟ್ಬಿಡ್ತೀನಿ, ಎಲ್ಲರೂ ಕೂಡ ಇವತ್ತು ಉದ್ಯೋಗ ಉದ್ಯೋಗ ಸಿಕ್ಕಿದ್ರೆ ಸುಮಾರು ಜನ ಕುಟುಂಬಗಳು ಒಳ್ಳೇದಾಗ್ತದೆ ಅಂತೇಳಿ ಪ್ರಚಾರ ಮಾಡಿ ಒಂದು ಎರಡು ಕೋಟಿ ಅಲ್ಲ ಎರಡು ಲಕ್ಷ ಉದ್ಯೋಗ ಕೊಡ್ಲಿಕ್ಕೆ ಸಾಧ್ಯ ಆಗಿಲ್ಲ ಕೇಂದ್ರ ಸರ್ಕಾರದಿಂದ. ಅದೇ ರೀತಿ ಕಪ್ಪು ಹಣ ತರ್ತೀನಿ, ಕಪ್ಪು ಹಣ ತಂದು ಎಲ್ಲರ ಅಕೌಂಟ್ಗೆ ಹದಿನೈದು ಐದು ಲಕ್ಷ ರೂಪಾಯಿ ಹಾಕ್ತೀನಿ ಅಂತೇಳಿ ಸುಳ್ಳು ಹೇಳಿದ್ರು. ಅದು ಕೂಡ ಇವತ್ತು ಆಗ್ಲಿಲ್ಲ. ಆದ್ರೆ ಯಾವುದೇ ಒಂದು ಯೋಜನೆಗಳು ಇವತ್ತು ನಮ್ಮ ರಾಜ್ಯಕ್ಕೆ ಒಂದು ಕೂಡ ಸಿಕ್ಲಿಲ್ಲ. ಇವತ್ತು ಅನೇಕ ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬ್ ಹೇಳಿದಾಗ ನಾಲ್ಕು ಲಕ್ಷ ಮೂವತ್ನಾಲ್ಕು ಸಾವಿರ ಕೋಟಿ ನಾವು ವರ್ಷಕ್ಕೆ ಜಿ ಎಸ್ ಟಿ ಮುಖಾಂತರ ಬೇರೆ ಬೇರೆ ರೀತಿಯಿಂದ ಟ್ಯಾಕ್ಸ್ ಕಟ್ತಾ ಇದೀವಿ. ಆದ್ರೆ ನಮಗ್ ಬರ್ತಾ ಇರ್ತಕ್ಕಂಥದ್ದು ಅಲ್ಲಿಂದ ಸುಮಾರು ಐವತ್ತು ಸಾವಿರ ಕೋಟಿ ರೂಪಾಯಿ ಬರ್ತಾ ಇದೆ. ಅನೇಕ ಯೋಜನೆಗಳು ಇವತ್ತು ನಾರ್ತ್ ಇಂಡಿಯಾದಲ್ಲಿ ಅನೇಕ ಯೋಜನೆಗಳು ಇವತ್ತು ಹೋಗ್ತಾ ಇದ್ದಾವೆ. ಆದ್ರೆ ನಮ್ಮ ಸೌತ್ ಇಂಡಿಯಾದಲ್ಲಿ ನಮ್ಮ ರಾಜ್ಯಕ್ಕೆ ಎಲ್ಲಾ ರೀತಿಯಲ್ಲೂ ಅನ್ಯಾಯ ಅನ್ಯಾಯವನ್ನು ಮಾಡೋದ್ರ ಮುಖಾಂತರ ಇವತ್ತು ಮೋದಿ ಸರ್ಕಾರ ನಮ್ಮ ರಾಜ್ಯದಲ್ಲಿ ಇವತ್ತು ಯಾವುದೇ ಅಭಿವೃದ್ಧಿ ಕೆಲಸಗಳಾಗಲಿಕ್ಕೆ ಇವತ್ತು ತೊಡಕಾಗಿದ್ದಾರೆ. ಅದನ್ನೇ ನಮ್ಮ ಲೋಕಸಭಾ ಸದಸ್ಯರು ಅವತ್ತು ಇದು ಈ ತರ ನಮ್ಮ ಸೌತ್ ಇಂಡಿಯಾಗ ಮೋಸ ಮಾಡ್ತಾ ಇದ್ದೀರಾ, ನಾಲ್ಕು ಲಕ್ಷ ಮೂವತ್ನಾಲ್ಕು ಸಾವಿರ ಕೋಟಿ ರೂಪಾಯಿ ಇವತ್ತು ನಮ್ಗೆ ಟ್ಯಾಕ್ಸ್ ಕಟ್ಟಿದ್ರು ಕೂಡ ನಮಗೆ ಯಾವುದೇ ಯೋಜನೆಗಳು ಕೊಡ್ತಾ ಇಲ್ಲ ಅಂತೇಳಿ ನಮ್ಮ ಲೋಕಸಭಾ ಸದಸ್ಯರು ನಮ್ಮ ಡಿ ಕೆ ಸುರೇಶ್ ಅವರು ಅವತ್ತು ಹೇಳಿದ್ದು. ಆದ್ರೆ ಯಾರು ಕೂಡ ಇಪ್ಪತ್ತೇಳು ಲೋಕಸಭಾ ಸದಸ್ಯರು ಇಪ್ಪತ್ತೆಂಟರಲ್ಲಿ ಇಪ್ಪತ್ತೇಳು ಲೋಕಸಭಾ ಸದಸ್ಯರು ಕೂಡ ಯಾರು ಕೂಡ ಧ್ವನಿ ಎತ್ತಲಿಲ್ಲ. ಅಂತ ಒಂದು ಲೋಕಸಭಾ ಸದಸ್ಯರು ಇವತ್ತು ಚುನಾವಣೆಗೆ ಸ್ಪರ್ಧೆ ಮಾಡಿದ್ದಾರೆ. ನಮಗೆ ಕೆಲಸ ಮಾಡೋರು ಬೇಕು ಅಂತ ಕೆಲಸ ಮಾಡುವಂತ ಲೋಕಸಭಾ ಸದಸ್ಯರು ಇವತ್ತು ಮುಂದಿನ ದಿನಗಳಲ್ಲೂ ಕೂಡ ನಮ್ಗೆ ಅವಶ್ಯಕತೆ ಇರೋದ್ರಿಂದ ನಮ್ಮ ಎಲ್ಲಾ ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ಪ್ರತಿ ಮನೆ ಮನೆಗೂ ಹೋಗಿ ಎಲ್ಲ ಮತದಾರರಿಗೂ ಕೂಡ ನಮ್ಮ ಗ್ಯಾರಂಟಿಗಳು ಮತ್ತೆ ಹಿಂದಿನ ಕಾಂಗ್ರೆಸ್ ಇತಿಹಾಸ ತಗೊಂಡ್ರೆ ತಗೊಳ್ಳಿ, ಯಾವುದೇ ಇವತ್ತು ಬಡ ಪರವಾದಂತ ಕಾರ್ಯಕ್ರಮಗಳನ್ನು ಇವತ್ತು ಘೋಷಣೆ ಮಾಡಿ ಕೊಟ್ಟಿರ್ತಕ್ಕಂಥದ್ದು ಅದು ಇಂದಿಗೂ ಕೂಡ ಚಾಲ್ತಿಯಲ್ಲಿರ್ತಕ್ಕಂಥದ್ದು ಯೋಜನೆಗಳು ಕಾಂಗ್ರೆಸ್ ಕೊಟ್ಟಿರ್ತಕ್ಕಂಥ ಯೋಜನೆಗಳು. ಆದ್ರೆ ಬಿಜೆಪಿ ಸರ್ಕಾರ ಹತ್ತು ವರ್ಷ
ಸಂದರ್ಭದಲ್ಲಿ ನಿಮ್ಮ ಮತವನ್ನ ಕೇಳಲಿಕ್ಕೆ, ನಿಮ್ಮ ಆಶೀರ್ವಾದವನ್ನ ಪಡೀಲಿಕ್ಕೆ ನಾವೆಲ್ಲ ಇಲ್ಲಿ ಬಂದಿದ್ದೇವೆ. ಮತ್ತೊಮ್ಮೆ ನನಗೆ ಆಶೀರ್ವಾದ ಮಾಡಬೇಕು ಅಂತ ಹೇಳಿ ಕರ್ಪೂರ್ಗೆ ಅನೇಕ ಸಾರಿ ಬಂದಿದ್ದೇನೆ. ನಿಮ್ಮ ಪಂಚಾಯಿತಿಯ ನಿಮ್ಮ ಕಷ್ಟ ಸುಖಗಳನ್ನ ಆಲಿಸಿದ್ದೇನೆ. ನಾನೇನು ಯಾವತ್ತೂ ಎಂ ಪಿ ಅಂತ ಹೇಳಿ ಡೆಲ್ಲಿಲಿ ಕೂತ್ಕೊಳ್ಳಿಲ್ಲ ಅಥವಾ ನಿಮ್ಮ ಕೆಲಸ ಕಾರ್ಯಗಳಿಂದ ದೂರ ಉಳಿಲಿಲ್ಲ. ಈ ತಾಲೂಕಿನ ಅಭಿವೃದ್ಧಿಗೆ, ಈ ಕ್ಷೇತ್ರದ ಅಭಿವೃದ್ಧಿಗೆ ಹಗಲು ರಾತ್ರಿ ಕೆಲಸ ಮಾಡ್ತಾ ಪ್ರಾಮಾಣಿಕವಾದಂತಹ ಸೇವೆಯನ್ನ ನಾನು ಮಾಡಿದ್ದೇನೆ. ಹಾಗಾಗಿ ನನಗೆ ಮತ್ತೊಮ್ಮೆ ತಾವು ಅವಕಾಶ ಮಾಡಿಕೊಡ್ಬೇಕು ಅಂತ ಕೇಳಲಿಕ್ಕೋಸ್ಕರ ಇಲ್ಲಿ ಬಂದಿದ್ದೀನಿ. ಇವತ್ತೇನು ತಾವು ಈ ಚುನಾವಣೆ ಇದೆ, ಬೆಲೆ ಏರಿಕೆಯನ್ನ ತಡಿಲಿಕ್ಕೆ ಸಾಧ್ಯವಾಗದೇ ಇದ್ದಂತ ಒಂದು ಸರ್ಕಾರ, ಪ್ರಧಾನಮಂತ್ರಿ ಮೋದಿ ಅವರು ಚುನಾವಣೆಗಿನ್ನ ಮುಂಚಿತವಾಗಿ ಅನೇಕ ಭರವಸೆಗಳನ್ನ ಕೊಟ್ಟಿದ್ರು. ಅವರೀಗ ಮೋದಿ ಗ್ಯಾರಂಟಿ ಅಂತ ಶುರು ಮಾಡಿದ್ದಾರೆ. ಏನ್ ಗ್ಯಾರಂಟಿ ಕೊಟ್ಟಿದ್ರು ಅಂತ ಹೇಳ್ಬೇಕು. ಹದಿನೈದು ಲಕ್ಷ ಕೊಡ್ತೀವಿ ಅಂತ ಗ್ಯಾರಂಟಿ ಕೊಟ್ಟಿದ್ರು, ಕೊಟ್ರ? ಬೆಲೆ ಏರಿಕೆ ತಡಿತೀವಿ ಅಂತ ಹೇಳಿದ್ರು, ತಡೆದ್ರ? ಪೆಟ್ರೋಲು ಡೀಸೆಲ್ ಗ್ಯಾಸ್ ಬೆಲೆನ ಕಡಿಮೆ ಮಾಡ್ತೀವಿ ಅಂತ ಹೇಳಿದ್ರು, ಕಡಿಮೆ ಮಾಡಿದಾರ?
ಇವತ್ತು ಗೊಬ್ಬರದ ಬೆಲೆ, ರೈತರು ಬೆಳೆಯುವಂತ ಬೆಳೆಗಳಿಗೆ ಒಳ್ಳೆ ಬೆಲೆ ಕೊಡ್ತೀವಿ ಅಂತ ಹೇಳಿದ್ರು, ಎಂ ಎಸ್ ಪಿ ಕೊಡ್ತೀವಿ ಅಂತ ಹೇಳಿದ್ರು, ಕೊಟ್ಟಿದಾರ? ಸೊ ಹೀಗೆ ಇವತ್ತು ಜನಸಾಮಾನ್ಯರು ಉಪಯೋಗಿಸ್ತಕ್ಕಂತ ಎಲ್ಲ ಪದಾರ್ಥಗಳ ಮೇಲೆ ಜಿ ಎಸ್ ಟಿಯನ್ನ ಹೊರೆಯನ್ನ ಹಾಕಿದ್ದಾರೆ. ಜಿ ಎಸ್ ಟಿ ಯಾರಿಗೆ ಹೊರೆ ಆಗ್ತಾ ಇದೆ? ಯಾವ ಪದಾರ್ಥದ ಮೇಲೆ ಹಾಕಿದ್ದಾರೆ? ನೀವು ಊಟ ಮಾಡೋ ಪದಾರ್ಥಗಳ ಮೇಲೆ, ನೀವು ದಿನನಿತ್ಯ ಉಪಯೋಗಿಸುವಂತ ಪದಾರ್ಥಗಳ ಮೇಲೆ, ರೈತರು ಉಪಯೋಗಿಸುವಂತ ಪದಾರ್ಥಗಳ ಮೇಲೆ, ಬಡವರು ಕೂಲಿ ಕಾರ್ಮಿಕರು ಉಪಯೋಗಿಸುವಂತ ಪದಾರ್ಥಗಳ ಮೇಲೆ. ಇದು ಜನಸಾಮಾನ್ಯರಿಗೆ ಆರ್ಥಿಕವಾದಂತ ಹೊರೆ ಆಗಂತ ಕೆಲಸವನ್ನ ಇವತ್ತು ಭಾರತೀಯ ಜನತಾ ಪಕ್ಷದ ಪ್ರಧಾನಮಂತ್ರಿಗಳು ಮಾಡಿದ್ದಾರೆ. ಗ್ಯಾರಂಟಿ ಅಂದ್ರೆ ಏನು ಅಂತ ಹೇಳಿ ತಾವೇ ಯೋಚನೆ ಮಾಡ್ಬೇಕು. ಏನ್ guarantee? Modi guarantee. Modi guarantee ಯಾವ್ದಕ್ಕೆ? ಬೆಲೆ ಏರಿಕೆಗ? ಯುವಕರನ್ನ ದಾರಿ ತಪ್ಪಿಸಿ ಕೆಲಸ ಕೊಡ್ತೀವಿ ಅಂತೇಳಿ ಇವತ್ತು ಬೀದಿ ಪಾಲಾಗಿದ್ದಾರಲ್ಲ. ಹತ್ತು ವರ್ಷದಿಂದ ಉದ್ಯೋಗಗಳು ಸೃಷ್ಟಿ ಆಗ್ತಾ ಇಲ್ಲ. ಹತ್ತು ವರ್ಷದಿಂದ ಉದ್ಯೋಗ ಸೃಷ್ಟಿ ಆಗ್ಲಿಲ್ಲ ಅಂತ ಅಂದ್ರೆ ನಿಮ್ಮ ವಯಸ್ಸು ಇಪ್ಪತ್ಮೂರ್ ಇಪ್ಪತ್ನಾಲ್ಕಕ್ಕೆ ನಿಮ್ಮ ಗ್ರಾಜುಯೇಟ್ ಮುಗಿಸಿರ್ತೀರಿ. ಇಪ್ಪತ್ನಾಲ್ಕು ಆದ್ಮೇಲೆ ಹತ್ತು ವರ್ಷ ನಿಮ್ ಕಳೀತು ಅಂತ ಅಂದ್ರೆ ನಿಮ್ಮಲ್ಲಿ ಉತ್ಸಾಹನೇ ಇರುದಿಲ್ಲ. ಉದ್ಯೋಗ ಸಿಗ್ಲಿಲ್ಲ ಅಂತ ಅಂತಂದ್ರೆ ನೀವು ಬೇರೆ ಕೆಲ್ಸಗಳನ್ನ ಬೇರೆ ಬೇರೆ ರೀತಿಯಲ್ಲಿ ಚಿಂತನೆ ಮಾಡುವಂತ ಕೆಲಸ ಆಗತ್ತೆ. ಇಂಥ ಒಂದು ಪರಿಸ್ಥಿತಿ ಈ ದೇಶದಲ್ಲಿ ನಿರ್ಮಾಣ ಆಗಿದೆ ಅಂದ್ರೆ ಅದಕ್ಕೆ ನೇರ ಹೊಣೆಗಾರರು ಇವತ್ತು ಭಾರತೀಯ ಜನತಾ ಪಕ್ಷದ ಸರ್ಕಾರ ಮತ್ತು ಮಾನ್ಯ ಪ್ರಧಾನಮಂತ್ರಿಗಳು. ಇವತ್ತು ಕರ್ನಾಟಕಕ್ಕೆ ಈಗ ಶಿವಣ್ಣವರು, ರಾಮಲಿಂಗ ರೆಡ್ಡಿ ಅವರು ಹೇಳಿದ್ರು, ಇಡೀ ದೇಶದಲ್ಲಿ ಹೈಯೆಸ್ಟ್ ಟ್ಯಾಕ್ಸ್ ಕಟ್ಟೋರು ಒಂದು ಮೊದಲನೇ ಮೊದಲನೇವರು ಮಹಾರಾಷ್ಟ್ರದವರು, ಎರಡನೇವರು ಕರ್ನಾಟಕದವರು. ಕರ್ನಾಟಕದವರು ತೆರಿಗೆ ಕಟ್ಟಿದ್ರೆ ಕರ್ನಾಟಕಕ್ಕೆ ಅರ್ಧನಾರ ದುಡ್ಡು ಬರ್ಬೇಕಲ್ಲ. ಈಗ ನಾವ್ ನಾಲ್ಕು ಲಕ್ಷ ಮೂವತ್ ಸಾವಿರ ಕಟ್ಟಿದ್ರೆ ನಮ್ಗೆ ಒಂದ್ ಎರಡ್ ಲಕ್ಷನಾರ ಕೊಡ್ಬೇಕಲ್ಲ, ಎರಡೂವರೆ ಲಕ್ಷನಾರ ಕೊಡ್ಬೇಕಲ್ಲ. ಅವ್ರು ಕೊಡೋದೆಷ್ಟು? ಐವತ್ ಸಾವಿರ ರೂಪಾಯಿ ಅಭಿವೃದ್ಧಿಗೆ ಅಂತೇಳಿ ಅನುದಾನ ಕೊಡ್ತಾರೆ. ಇನ್ ಮಿಕ್ಕಿದ್ದು ಏನಾಯ್ತದೆ? ಎರಡ್ ಲಕ್ಷದ ಮೂರ್ ಲಕ್ಷದ ಎಪ್ಪತ್ ಸಾವಿರ ಕೋಟಿ ಯಾರಿಗೋಯ್ತದೆ ಅಂತ ಅಂದ್ರೆ ಉತ್ತರ ಪ್ರದೇಶಕ್ಕೆ ಹೋಯ್ತೈತೆ, ಗುಜರಾತ್ ಹೋಯ್ತೈತೆ, ಬಿಹಾರಕ್ಕೆ ಹೋಯ್ತೈತೆ, ಮಧ್ಯಪ್ರದೇಶಕ್ಕೆ ಹೋಯ್ತೈತೆ. ಅವರು ಚೆನ್ನಾಗಿರ್ಬೇಕು, ನಮ್ ಕನ್ನಡದ ಕರ್ನಾಟಕದ ಕನ್ನಡಿಗರ ಮಕ್ಕಳು, ರೈತರ ಮಕ್ಕಳಿಗೆ ಚೆನ್ನಾಗಿರೋದ್ ಬೇಡವಾ? ಕರ್ನಾಟಕ ಉದ್ಧಾರ ಆಗದ್ ಬೇಡವಾ? ಕರ್ನಾಟಕಕ್ಕೆ ಅನುಕೂಲ ಆಗದ್ ಬೇಡವಾ? ಕರ್ನಾಟಕದಲ್ಲಿ ನೀರಿನ ಸಮಸ್ಯೆ ಇಲ್ವಾ? ಕರ್ನಾಟಕದಲ್ಲಿ ಕಸ್ಟಮ್ಸು ಇವೆಲ್ಲ ಸೇರಿ ಹದಿನಾರು ಲಕ್ಷ ಕೋಟಿ ದುಡ್ಡು ಕಟ್ತೀವಿ. ಅವ್ರು ನಮಗೆ ಒಂದ್ ಲಕ್ಷದ ತೊಂಬತ್ತೆರಡು ಸಾವಿರ ಕೋಟಿ ಕೊಡ್ತಾರೆ. ಅಂದ್ರೆ ಇನ್ ಮಿಕ್ಕಿದ ದುಡ್ಡು ಒಂದ್ ವರ್ಷದಲ್ಲಿ ಇನ್ ಹದ್ನಾಲ್ಕು ಲಕ್ಷ ಕೋಟಿ ಎಲ್ಲಿ ಹೋಯ್ತದೆ? ನಿಮ್ ರಾಜ್ಯಕ್ಕಂತೂ ಬರುದಿಲ್ಲ, ದಕ್ಷಿಣ ರಾಜ್ಯಕ್ಕಂತೂ ಬರುದಿಲ್ಲ, ಇನ್ನೆಲ್ಲಿ ಹೋಯ್ತದೆ? ಉತ್ತರ ಪ್ರದೇಶದ ಅಭಿವೃದ್ಧಿಗೆ ಹೋಯ್ತದೆ. ನೀವು ನೂರು ರೂಪಾಯಿ ಟ್ಯಾಕ್ಸ್ ಕಟ್ಟಿದ್ರೆ, ನೂರು ರೂಪಾಯಿ ನೀವು ಈ ದೇಶದವರು ಕರ್ನಾಟಕದವ್ರು ನೂರು ರೂಪಾಯಿ ಕೊಟ್ರೆ ನಮ್ಗೆ ಎಷ್ಟು ಕೊಡ್ಬೇಕು ವಾಪಸ್ಸು? ಹದಿಮೂರು ರೂಪಾಯಿ ವಾಪಸ್ ಕೊಡ್ತಾರೆ. ಉತ್ತರ ಪ್ರದೇಶದವ್ರು ನೂರು ರೂಪಾಯಿ ಕೊಟ್ರೆ ಮುನ್ನೂರ ಮೂವತ್ತ್ ಮೂರು ರೂಪಾಯಿ ಕೊಡ್ತಾರೆ. ಎಷ್ಟು ರೂಪಾಯಿ ಕೊಡ್ತಾರೆ? ಮುನ್ನೂರ ಮೂವತ್ತು ರೂಪಾಯಿ. ಯಾರ ದುಡ್ಡು? ಗುಜರಾತ್.
ಕರ್ನಾಟಕದ ಕನ್ನಡಿಗರ ದುಡ್ಡು, ನೀವು ಬೆವರು ಸುರಿಸಿ ಸಂಪಾದನೆ ಮಾಡಿದಂತ ದುಡ್ಡು, ನೀವು ತೆರಿಗೆ ಕಟ್ತಾ ಇರುವಂತ ದುಡ್ಡು. ಮೋದಿ ಅವ್ರು ಹೇಳ್ತಾರೆ ಯಾರು ದುಡ್ಡು ಕಟ್ಟೋರು ಅಂದ್ರೆ, ಇಲ್ಲ ಇಲ್ಲ ಬರೀ ಏಳು ಎಪ್ಪತ್ ಸಾವಿರ ಜನ ಮಾತ್ರ ದುಡ್ಡು, ಎಪ್ಪತ್ತು ಲಕ್ಷ ಜನ ಮಾತ್ರ ಅದು ಟ್ಯಾಕ್ಸ್ ಕಟ್ತಾರೆ, ಇನ್ ಮಿಕ್ಕವರಿಲ್ಲ. ಈ ಮೋದಿ ಸರ್ಕಾರ ಬಂದ ಮೇಲೆ, ಜಿ ಎಸ್ ಟಿ ಬಂದ ಮೇಲೆ ಕೂಲಿ ಮಾಡೋನು ಟ್ಯಾಕ್ಸ್ ಕಟ್ಬೇಕಾದಂತ ಪರಿಸ್ಥಿತಿ ಬಂದಿದೆ, ಭಿಕ್ಷೆ ಬೇಡೋನು ಜಿ ಎಸ್ ಟಿ ಕಟ್ಟಬೇಕಾದಂತ ಪರಿಸ್ಥಿತಿ ಬಂದಿದೆ. ಯಾರು ತೆರಿಗೆ ಕಟ್ತಾ ಇಲ್ಲ? ಎಲ್ರೂ ತೆರಿಗೆ ಕಟ್ತಾವ್ರೆ. ಇವತ್ತು ಮನೆ ಕಟ್ಟಬೇಕು, ಹದಿನೆಂಟು ಪರ್ಸೆಂಟ್ ಇಪ್ಪತ್ತೆಂಟು ಪರ್ಸೆಂಟ್ ಸಿಮೆಂಟ್ಗೆ ತೆರಿಗೆ, ಕಬ್ಬಣಕ್ಕೆ ಇಪ್ಪತ್ತೆಂಟು ಪರ್ಸೆಂಟ್ ತೆರಿಗೆ. ಮೂವತ್ತೈದು ಸಾವಿರ ರೂಪಾಯಿ ಕಬ್ಬಣ ಇತ್ತು, ಈಗ ಎಪ್ಪತ್ತೈದು ಸಾವಿರ ರೂಪಾಯಿ ಆಗಿದೆ. ಸಿಮೆಂಟು ಇನ್ನೂರ ಐವತ್ತು ರೂಪಾಯಿ ಇತ್ತು, ನಾನೂರು ರೂಪಾಯಿ ಆಗಿದೆ. ಗೊಬ್ಬರ ಇನ್ನೂರು ರೂಪಾಯಿ ಇತ್ತು ಡಿ ಇದು ಯೂರಿಯಾ, ಇವತ್ತು ಮುನ್ನೂರು ರೂಪಾಯಿ ಆಗಿದೆ. ಮುನ್ನೂರು ರೂಪಾಯಿ ಮಾಡ್ಬಿಟ್ಟು ಐವತ್ತು ಕೆಜಿ ಮೂಟೆನ ಈಗ ನಲ್ವತ್ತು ಕೆಜಿ ಮಾಡ್ಬಿಟ್ಟವ್ರೆ. ಮಾರ್ವಾಡಿಗಳು ಹೆಂಗೆ ಬುದ್ಧಿವಂತರು ಅನ್ನೋದು ಲೆಕ್ಕ ಹಾಕೊಳ್ಳಿ. ಐವತ್ತು ಕೆಜಿ ಇದ್ದದ್ ಮೂಟೆನ ನಲ್ವತ್ತು ಕೆಜಿ ಮಾಡ್ಬಿಟ್ರೆ ಮುಗೀತಲ್ಲ ನಿಮ್ಗೆ. ಹಳ್ಳಿ ರೈತರಿಗೆ ಏನು ಗೊತ್ತಾಗಲ್ತು ಅನ್ಬಿಟ್ಟು ಕೆಳಗಡೆನೆ. ಎಂಥ ಬುದ್ಧಿವಂತರು ಅಂದ್ರೆ ಮಾರ್ವಾಡಿಗಳು ಹೇಳಕ್ ಅಸಾಧ್ಯ, ಹೇಳೋದೊಂದು ಮಾಡೋದೊಂದು. ಇವತ್ತು ನಮ್ಮ ರಾಜ್ಯದ ಅಭಿವೃದ್ಧಿಗೆ ಕುಂಠಿತ ಆಗ್ಲಿಕ್ಕೆ ಇವತ್ತು ಏನೆಲ್ಲ ಮಾಡ್ಬೇಕು ಅದನ್ನೆಲ್ಲವನ್ನು ಕೂಡ ಮಾಡ್ತಾ ಇದ್ದಾರೆ. ಇವತ್ತು ಕರ್ನಾಟಕದ ಕನ್ನಡಿಗರು, ಕರ್ನಾಟಕದಲ್ಲಿ ವಾಸ ಮಾಡ್ತಕ್ಕಂತ ಪ್ರತಿಯೊಬ್ಬ ಪ್ರಜೆ, ಬೆಂಗಳೂರಿಗೆ ಬೇಕಾದಷ್ಟು ಜನ ಬಂದವ್ರೆ, ನಿಮ್ಮೂರಿಗೆ ಬೇಕಾದಷ್ಟು ಹೊರಗಡೆಯಿಂದ ಬಂದವ್ರೆ. ಅವ್ರಿಗೆಲ್ರಿಗೂ ನೀರ್ ಬೇಕು, ಅವ್ರಿಗೆಲ್ರಿಗೂ ರಸ್ತೆ ಬೇಕು, ಅವ್ರಿಗೆ ಮನೆ ಬೇಕು, ಅವ್ರಿಗೆ ಕರೆಂಟ್ ಬೇಕು. ಆಯ್ತು ಕೊಡುವ, ಎಲ್ರಿಗೂ ಕೊಡುವ, ಏನೇನ್ ಬೇಕು ಎಲ್ಲಾನು ಮಾಡುವ.
ಏನೇ ದಿನ ನಮ್ಮ ಗ್ರಾಮದಲ್ಲಿ ಲೋಕಸಭಾ ಎಲೆಕ್ಷನ್ ಮುಖ ಲೋಕಸಭಾ ಚುನಾವಣೆಯ ಅಂಗವಾಗಿ ಇಲ್ಲಿ ನೆರೆದಿದ್ದಂತಹ ಎಲ್ಲ ನನ್ನ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ ಹಾಗೂ ತಂದೆ ತಾಯಿ ಸಮಾನರಾದ ಹಿರಿಯರೇ, ಇವರಿಗೆಲ್ಲರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀನಿ. ಯಾಕೆಂದರೆ ಈ ಭಾಗದಲ್ಲಿ ತುಂಬ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ಬಂದಂಥ ನಮ್ಮ ಡಿ ಕೆ ಸುರೇಶಣ್ಣರಾಗ್ಬೋದು, ವಿ ಶಿವಣ್ಣರಾಗ್ಬೋದು ಮತ್ತು ಈ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳಾಗ್ಬೋದು, ಇವರಿಗೆಲ್ಲ ತುಂಬ thanks ಹೇಳ್ತೀನಿ. ಅದೇ ರೀತಿ ನಮ್ಮ ಊರಿನ ಕೆಲಸ ಕಾರ್ಯಗಳಿಗೆ ತುಂಬ ಒತ್ತು ಕೊಟ್ಟು ಕೆಲಸ ಕಾರ್ಯಗಳನ್ನು ಅಭಿವೃದ್ಧಿ ಮಾಡೋದ್ರಲ್ಲಿ ತುಂಬ ಕೈ ಜೋಡಿಸಿದ್ದಾರೆ. ಅವರು ಮುಂದೆ ಇದೇ ರೀತಿ ಕೈ ಜೋಡಿಸಿ ನಮ್ಮ ಕುಂದುಕೊರತೆಗಳನ್ನು ನೀಗಿಸ್ತಾರೆ ಅಂತೇಳಿ ನಂಬಿದ್ದೀವಿ. ಮತ್ತು ಒಂದು ತೊಡಕೇನೆಂದರೆ ನಮ್ಮೂರಿನಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಒಂದು ಯೋಜನೆಯಲ್ಲಿ ಎಂಬತ್ತೆಂಟು ಜನಕ್ಕೆ ಕುಂದುಕೊರತೆಗಳಾಗಿದೆ. ಅದು ಪ್ರೋಸೆಸ್ಸಲ್ಲಿದೆ, ಖಂಡಿತ ಬರುತ್ತೆ, ಬರದೆ ಬರಲ್ಲ ಅಂತೇಳಿ ಯಾರು ತಿಳ್ಕೊಂಬೇಡಿ. ಬ್ಯಾಲೆನ್ಸ್ ಇರೋದು ಬ್ಯಾಲೆನ್ಸ್ ಇರ್ತಕ್ಕಂಥ ಎಲ್ಲ ಅಮೌಂಟು ಎಲ್ಲ ಗೃಹಿಣಿಯರಿಗೆ ಬರುತ್ತೆ, ಬಂದೇ ಬರುತ್ತೆ. ಮುಂದೆನೂ ಅದೇ ರೀತಿ ಐದು ವರ್ಷಗಳ ಕಾಲನೂ ಈ ಗೃಹಲಕ್ಷ್ಮಿ ಯೋಜನೆ ಇರುತ್ತೆ. ಬಿ ಜೆ ಪಿ ಸರ್ಕಾರದವರು ಏನಂದರೆ ಈ ಎಲೆಕ್ಷನ್ ಮುಗಿದ ತಕ್ಷಣ ನಿಂತೋಗುತ್ತೆ ಅಂತ ಹೇಳ್ತಾರೆ, ಅದು ಖಂಡಿತ ಸುಳ್ಳು. ಕಾಂಗ್ರೆಸ್ ಸರ್ಕಾರ ಕೊಟ್ಟಂಥ ಯೋಜನೆಗಳು ಖಂಡಿತ ಸರ್ಕಾರ ಇರೋ ತನಕನೂ ಬಂದೇ ಬರುತ್ತೆ. ನೀವು ಅದರ ಮುಖಾಂತರ ನಮ್ಮ ಲೋಕಸಭಾ ಸದಸ್ಯರಾದಂತಹ ಡಿ ಕೆ ಸುರೇಶಣ್ಣವ್ರಿಗೆ ಖಂಡಿತ ತಪ್ಪದೆ ಎರಡನೇ ನಂಬರು ಹಸ್ತದ ಗುರುತು ಎಲ್ಲರೂ ಮತ ನೀಡಿ ಅವರನ್ನು ಜಯಶೀಲ ಜಯಶೀಲನಾಗಿ ಮಾಡಬೇಕಾಗಿ ತಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಇವತ್ತು ನಮ್ಮ ಸಚ್ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಸಾಹೇಬರು ಮತ್ತು ಶಾಸಕರಾದಂಥ ಬಿ ಶಿವಣ್ಣವರು ಹಾಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಲೋಕಸಭಾ ಶ ನಮ್ಮ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿರುವಂಥ ನಮ್ಮ ನೆಚ್ಚಿನ ಸಂಸದರು, ನಮ್ಮ ಎಲ್ಲ ಯುವಕರ ಆಶಾಕಿರಣರಾದಂಥ ಸನ್ಮಾನ್ಯ ಶ್ರೀ ಡಿ ಕೆ ಸುರೇಶಣ್ಣವರು ಕರ್ಪೂರ್ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಮತಯಾಚನೆ ಮಾಡೋಕ್ಕೆ ಬಂದಿದ್ದರು. ಅವರು ಬಂದು ಮತಯಾಚನೆ ಮಾಡೋಕ್ಕೆ ಬಂದಿದ್ದಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ಅವರು ಹಿಂದೇನೂ ಅಷ್ಟೇ ಮ ಕೆಲಸ ಮಾಡಬೇಕಾದ್ರೂ ಅಷ್ಟೇ, ಅವ್ರು ಯಾರೇ ಯಾವುದೇ ಒಂದು ಎಲೆಕ್ಷನ್ಗೋಸ್ಕರ ಬಂದು ಇಲ್ಲಿ ಮತಯಾಚನೆ ಮಾಡಿರೋ ಇದಿಲ್ಲ. ಸುಮಾರು ಸಲ ನಮ್ಮ ಕರ್ಪೂರ್ಗೆ ಸುಮಾರು ಒಂದು ಅವರು ಸಂಸದರಾದಾಗಿಂದ ಸುಮಾರು ಒಂದು ಹತ್ತು ಹದಿನೈದು ಸಲ ಮೇಲೆ ಬಂದಿದ್ದಾರೆ. ಇದೊಂದು ಮತ್ತು ಅವ್ರು ಮಾಡಿರುವಂಥ ಕೆಲಸಗಳು, ಶುದ್ಧ ನೀರಿನ ಘಟಕ ಮತ್ತು ನಮ್ಮ ಕೆರೆ ಹತ್ರ ಇರೋದು ಕೋಡಿ ಒಂದು ಮಾಡಿಕೊಟ್ಟಿದ್ದಾರೆ, ಮತ್ತು ಕಾಂಕ್ರೀಟ್ ರಸ್ತೆಗಳು ಸುಮಾರು ನಮ್ಮ ಕರ್ಪೂರ್ಗೆ ಸುಮಾರು ಒಂದು ಎರಡು ಕೋಟಿ ಎರಡೂವರೆ ಕೋಟಿ ಅನುದಾನ ನಮ್ಮ ಸುರೇಶ್ ಅಣ್ಣನವರು ಹಾಗೂ ಶಿವಣ್ಣನವ್ರ ಕಡೆಯಿಂದ ಬಂದಿದೆ. ನಮ್ಮ ಜನಗಳಿಗೆ ಏನು ಕೇಳ್ಕೊತೀವಿ ಅಂದರೆ, ನಮಗೆ ಐದು ವರ್ಷಕ್ಕೆ ಒಂದ್ಸಲಿ ಬರೋ ಸಂಸದರು ಬೇಡ, ನಮ್ಮ ಜೊತೆ ದ ದಿನನಿತ್ಯ ನಮ್ಮ ಜೊತೆಲಿರುವಂತಹ ಏಕೈಕ ಸಂಸದರು ನಮ್ಮ ಸುರೇಶ್ ಅಣ್ಣನು. ಅವ್ರಿಗೆ ಅವರಿಗೆ ಮತ ನೀಡಿದರೆ ಅದು ಮತ ಯಾವುದೇ ಕಾರಣಕ್ಕೂ ವೇಸ್ಟ್ ಆಗಲ್ಲ. ನೀವು ಬೇ ಅವ್ರು ಬಿಟ್ಟು ಬೇರೆಯವ್ರಿಗೆ ಮತ ನೀಡಿದರೆ ಅಂದರೆ ಎಷ್ಟೋ ಹಿಂದೆ ಹಿಂದೆ ಎಷ್ಟೋ ಜನ ಎಂ ಪಿಗಳಾಗಿದ್ದರು, ಎಂ ಪಿ ಈ ಕ ಈ ಥರ ಕೆಲಸ ಮಾಡ್ಬೋದು ಅಂತ ತೋರಿಸ್ಕೊಟ್ಟವರು ನಮ್ಮ ಸುರೇಶ್ ಅಣ್ಣವರು. ಅವ್ರು ಮಾಡಿರೋ ಕೆಲಸಗಳು. ಆಮೇಲೆ ನಾವು ಯಾವುದೇ ಟೈಮ್ಗೆ ಹೋಗಲಿ, ರಾತ್ರಿ ಹನ್ನೆರಡು ಗಂಟೆ ಅಲ್ಲ ಒಂದು ಗಂಟೆಗೆ ಹೋದ್ರು ನಮ್ಮ ಕಷ್ಟ ಸುಖ ಏನಂತ ಕೇಳ್ತಾರೆ. ಆ ಥರ ಎಂ ಪಿ ನಾವು ಜೀವನದಲ್ಲಿ ನನಗೆ ನನ್ನ ವಯಸ್ಸಲ್ಲಿ ನೋಡೇ ಇಲ್ಲ, ಹಿರಿಯರು ನೋಡಿರೋಕ್ಕೆ ಚಾನ್ಸ್ ಇಲ್ಲ. ಎಂ ಪಿ ಅಂದರೆ ಅವ್ರು ಯಾವ ವರ್ಷಕ್ಕೆ ಐದು ವರ್ಷಕ್ಕೆ ಒಂದ್ಸಲಿ ಮತ್ತು ಇನ್ನು ಬರ್ತಾನೆ ಇರಲಿಲ್ಲ ಎಂ ಪಿ ಅವ್ರನ್ನ, ಎಂ ಪಿ ಅವ್ರು ನೋಡೋಕೆ ಆಗ್ತಾ ಇರಲಿಲ್ಲ. ಅಂಥ ಎಂ ಪಿಗಳು ಇದ್ದರು. ಇವರು ಬಂದಮೇಲೆ ಸುಮಾರಷ್ಟು ಅಭಿವೃದ್ಧಿಗಳು ಇವಾಗ ನಾವು ಕಣ್ಮುಂದೆ ನೋಡ್ತಾ ಇದ್ದೀವಿ. ನಮ್ಮ ಆನೇಕಲ್ ಅತ್ತಿಬೆಲೆ ರಸ್ತೆ ಡಬಲ್ ರಸ್ತೆ ಆಗಿದೆ, ಆನೇಕಲ್ ಟು ಚಂದಾಪುರ ಆಗಿದೆ, ಎಲ್ಲ ಹೊಸ ರಸ್ತೆ ಎಲ್ಲ ಎಲ್ಲದಕ್ಕೂ ನಮ್ಮ ಶಾಸಕರಿಗೆ ಒಂದು ಬಲಗೈ ಬಲಪಡಿಸಿದಂತಹ ನಮ್ಮ ಸುರೇಶ್ ಅಣ್ಣನವ್ರಿಗೆ ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಕರ್ಪೂರ್ ಗ್ರಾಮ ಪಂಚಾಯತಿ ವ್ಯಾಪ್ತಿ ಎಲ್ಲ ನಮ್ಮ ಸಾರ್ವಜನಿಕರು ಮತಯಾಚನೆ ಮತವನ್ನು ನೀಡಿ ಅವ್ರನ್ನ ಅಧಿಕ ಮತಗಳಿಂದ ಜಯಶೀಲನೆ ಮಾಡಬೇಕಂತ ಕೇಳ್ಕೊತೀನಿ. ಮತ್ತು ಇನ್ನೊಂದೇನೆಂದರೆ, ದಯವಿಟ್ಟು ಹೆಚ್ಚಾಗಿ ಎಲ್ಲರೂ ಬಿ ಜೆ ಪಿಯವರು ಮತ್ತು ಮೀಡಿಯಾ ಅವರೆಲ್ಲ ಹಬ್ಬಿಸ್ತಾ ಇದ್ದಾರೆ. ಅವರು ಯಾವುದೇ ಕಾರಣಕ್ಕೂ ದೇಶದ್ರೋಹ ಅಂತ ಕೆಲಸ ಯಾವುದು ಮಾಡಿಲ್ಲ. ನಮ್ಮ ತೆರಿಗೆ ನಮ್ಮ ಹಕ್ಕು ಅಂತ ಅಷ್ಟೇ ಕೇಳಿರೋದು ಅವರು. ಇಲ್ಲಿ ನಾವೇನು ಕೊಡ್ತೀವಿ ಅದರಲ್ಲಿ ಅರ್ಧನಾದರೂ ನಮ್ಗೆ ವಾಪಸ್ ಕೊಡಿ ಅಂತಲೇ ಕೇಳಿರೋದು. ಇಪ್ಪತ್ತೆಂಟು ಜನ ನಮ್ಮ ಎಂ ಪಿಗಳಿದ್ರು, ನಾವು ಮಾತಾಡ್ಕೊಡೋದು ಚಿಕ್ಕವರು ಆದರೂ ಹೇಳ್ತೀನಿ, ಇಪ್ಪತ್ತೆಂಟು ಜನ ಎಂ ಪಿಗಳಿದ್ರು ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ. ಯಾರಾದರೂ ಒಬ್ಬರಾದ್ರೂ ಅಲ್ಲಿ ಹೋಗಿ ನಮ್ಮ ರಾಜ್ಯಕ್ಕೆ ಬರಬೇಕಾದ ತೆರಿಗೆ ಮತ್ತು ಇನ್ನೊಂದ್ರ ಬಗ್ಗೆ ಮಾತಾಡಿರೋದಂದ್ರೆ ಏಕೈಕ ಸಂಸದರು ನಮ್ಮ ಡಿ ಕೆ ಸುರೇಶ್ ಅಣ್ಣವರು. ಅಂಥ ಸಂಸದನ ಕಳ್ಕೊಳಕ್ಕೆ ನಮಗೂ ಇಷ್ಟ ಇಲ್ಲ, ನಮ್ಮ ಜನತೆಗೂ ಇಷ್ಟ ಇಲ್ಲ. ಅದಕ್ಕಾಗಿ ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ತಾವಾಗಿ ಮುಂದೆ ಬಂದು ಎಲ್ಲ ಕಡೆನೂ ಹೋಗೋಕ್ಕಾಗಲ್ಲ ಅವರು, ದಯವಿಟ್ಟು ಅದನ್ನು ಅರ್ಥ ಮಾಡ್ಕೊಂಡು ಎಲ್ಲ ಸಾರ್ವಜನಿಕರು ಅವರಿಗೆ ಮತ ನೀಡಿ ಮುಂದೇನು ಇದೇ ರೀತಿ ಕೆಲಸ ಮಾಡೋಕ್ಕೆ ಅವ್ರ ಬಲಕ್ಕೆ ಬಲಪಡಿಸಬೇಕಂತ ಕೇಳ್ಕೊತೀನಿ. ಅದೇ ರೀತಿ ರಾಜ್ಯ ಸರ್ಕಾರ ಇದೆ, ಐದು ವರ್ಷ ನಮ್ಮದೇ ಸರ್ಕಾರ ಇರುತ್ತೆ. ಯಾವುದೇ ಯೋಜನೆಗಳು ಬಿ ಜೆ ಪಿ ಹೇಳ್ತಾರಲ್ಲ, ಸರ್ಕಾರ ಮುಗಿದು ಎಂ ಪಿ ಎಲೆಕ್ಷನ್ ಮುಗಿದ್ಮೇಲೆ ಸರ್ಕಾರ ಬಿದ್ದೋಗುತ್ತೆ, ಅವು ಯಾವುದೂ ಆಗಲ್ಲ.
ಅವ್ರಿಗೆ ಕನ್ಸು ಕಾಣ್ತಾ ಇದ್ದಾರೆ, ನಾವು ಸರ್ಕಾರ ಬಿದ್ದೋಗುತ್ತೆ, ನಾನು ಇನ್ನೊಂದು ಮಾಡ್ಬಿಡ್ಬೋದು, ಮತ್ತೊಂದು ಮಾಡ್ಬಿಡ್ಬೋದು, ಹೋದ ಸಲ ಹೋದ ವರ್ಷ ಮಾಡ್ದಂಗೆ ಅವೆಲ್ಲ ಕನಸು ಅವರು. ಈ ಒಂದು ನೂರ ಮೂವತ್ತಾರು ಜನ ಶಾಸಕರೇನಿದ್ದಾರೆ, ಈ ಶಾಸಕರು ಮತ್ತು ಈ ಸರ್ಕಾರ ಮುಂದೆ ಮುಂದುವರ್ಸ್ಕೊಂಡು ಹೋಗ್ತಾರೆ. ಸನ್ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳು ಹಾಗೆ ನಮ್ಮ ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿಗಳು ಅವರ ಒಂದು ಜೋಡೆತ್ತಿನ ರೀತಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರು ಮುಂದುವರ್ಸ್ಕೊಂಡು ಹೋಗ್ತಾರೆ. ಜನಗಳಲ್ಲಿ ಯಾವುದೇ ಒಂದು ಭಿನ್ನಾಭಿಪ್ರಾಯ ಬೇಡ. ಅವ್ರು ಇರೋವರೆಗೂ ಐದು ವರ್ಷ ಅಲ್ಲ ಹತ್ತು ವರ್ಷ ಅವ್ರ ಸರ್ ಕಾಂಗ್ರೆಸ್ ಸರ್ಕಾರನೇ ಇರುತ್ತೆ. ಅವ್ರು ಕೊಡ್ತಾ ಇರೋ ಯೋಜನೆಗಳು ಬಡವರ ಯೋಜನೆಗಳು. ಬಡವರಿಗೆ ಯಾವತ್ತಿದ್ರೂ ಕಾಂಗ್ರೆಸ್ ಪಕ್ಷ ಬಡವರಿಗೋಸ್ಕರ ಹೆಲ್ಪ್ ಮಾಡೋದು. ಇವಾಗ ನೀವೇ ನೋಡ್ತಾ ಇದ್ದೀರಾ, ಇಡೀ ದೇಶದಲ್ಲಿ ಬಿ ಜೆ ಪಿಯವರು ಮಾಡಿರೋದು ಯಾರೋ ಕೆಲವು ಕೇವಲ ನಾವು ಇಪ್ಪತ್ತೆರಡು ಇಪ್ಪತ್ತ್ಮೂರು ಜನಕ್ಕೆ ಒಳ್ಳೆ ಒಳ್ಳೊಳ್ಳೆ ದುಡ್ಡಿರೋರಿಗೆ ಅವ್ರಿಗೆ ಮಾಡಿರೋದು, ಬಡವ್ರಿಗೆ ಯಾವ ಯೋಜನೆಯೂ ಮಾಡಿಲ್ಲ ಅವರು. ಆದ ಕಾರಣ ದಯವಿಟ್ಟು ಬಡ ಜನತೆ, ನಮ್ಮೆಲ್ಲ ಸಾರ್ವಜನಿಕರು ಅದನ್ನೆಲ್ಲ ಯೋಚನೆ ಮಾಡಿ. ಹಿಂದೆ ಕಾಂಗ್ರೆಸ್ಸನ್ನು ಟ್ವೆಂಟಿ ಫೈವ್ ಪ್ರೋಗ್ರಾಮ್ ಕೊಟ್ಟಿತ್ತು, ಅದರಲ್ಲಿ ಎಲ್ಲಾನು ಇವಾಗ ಅದೇ ನಡೀತಾರೆ, ಚಾಲ್ತಿ ಬಡವ್ರಿಗೋಸ್ಕರ ನಡೀತಾ ಇರೋದು ಅವೇ. ವಿಡೋ ಪೆನ್ಷನ್ ಇರ್ಬೋದು, ಓಲ್ಡ್ ಏಜ್ ಪೆನ್ಷನ್ ಇರ್ಬೋದು, ಎಲ್ಲ ಏನು ಕಾಂಗ್ರೆಸ್ ಸರ್ಕಾರ ಏನು ಕೊಟ್ಟಿದ್ದೆಲ್ಲ ಬಡವ್ರ ಯೋಜನೆನೇ. ಆ ಬಡವ್ರ ಯೋಜನೆಗಳನ್ನ ಕೊಡೋಕ್ಕೆ ಕಾಂಗ್ರೆಸ್ ಸರ್ಕಾರ ಇರೋದು. ಆ ಯೋಜನೆಗಳಿಗೆ ಮುಂದುವರಿಯುತ್ತೆ, ಯಾರು ಕೂಡ ಅನ್ಯತೆ ಭಾವಿಸಬಾರ್ದು. ನಮ್ಮೂರಲ್ಲಿ ಕೆಲವೊಂದು ಗೃಹಲಕ್ಷ್ಮಿ ಯೋಜನೆಯಿಂದ ಒಂದು ಎಂಬತ್ತರಿಂದ ಎಂಬತ್ತೈದು ಜನಕ್ಕೆ ಬಂದಿಲ್ಲ, ಅವೆಲ್ಲ ಪ್ರೊಸೆಸಿಂಗಲ್ಲಿ ಇದೆ, ಟೆಕ್ನಿಕಲ್ ಇಶ್ಯೂ ಇದೆ, ಅವೆಲ್ಲ ಬಂದೇ ಬರುತ್ತೆ. ನಮಗೆ ಬಂದಿಲ್ಲ ನಿಮ್ಗೆ ಬಂದಿಲ್ಲ ಅಂತ ಏನೂ ಇಲ್ಲ, ಎಲ್ಲರಿಗೂ ಬಂದೇ ಬರುತ್ತೆ.
ನಮಗೂ ಬಂದಿಲ್ಲ, ನಮ್ಮಂಥವ್ರಿಗೂ ಬಂದಿಲ್ಲ ಅಂತ ಹೇಳೋದು.
ಅದನ್ನು ಮನಗಂಡು ದಯವಿಟ್ಟು ಈ ಬಾರಿ ಅವರನ್ನು ಹೆಚ್ಚು ಹೆಚ್ಚಿನ ಮತದಿಂದ ನಮ್ಮ ಕರ್ಪೂರ ಕಡೆಯಿಂದ, ನಮ್ಮ ಪ್ರತ್ಯೇಕ ನಮ್ಮ ಕರ್ಪೂರ ಕಡೆಯಿಂದ ಹೇಳ್ತಾ ಇದ್ದೀನಿ, ಹೆಚ್ಚಿನ ಮತವನ್ನು ನೀಡಿ ಅವ್ರನ್ನ ಜಯಗಳಿಸಿದ್ದೀನಿ. ಆದರೆ ಮುಂದೆ ಅವ್ರು ಮಾಡೋಂಥ ಕೆಲಸಕ್ಕೆ ಎಲ್ಲರಿಗೂ ನಾವು ಋಣವಾಗಿರ್ತೀರಿ. ಮತ್ತು ನಮ್ಮ ಕೆರೆ ಕೆರೆ ಆಗಿರ್ಬೋದು, ನಮ್ಮ ಈ ಗ್ರೌಂಡ್ ಆಗಿರ್ಬೋದು, ಎಲ್ಲನೂ ಅವರು ನಮಗೆ ಹೇಳಿದ್ದಾರೆ ಮಾಡ್ಕೊಡ್ತೀರಂತ. ಅದಕ್ಕೋಸ್ಕರ ನಾವು ಈ ಒಂದು ಹಿಂದೆ ಮಾಡಿರೋ ಕೆಲಸಕ್ಕೆ ಇವಾಗ ನಾವು ಕೂಲಿ ಕೇಳ್ತಾ ಇದ್ದಾರೆ ಅವರು, ಅದನ್ನ ಕೊಡೋಣ, ಮುಂದೆ ಕೆಲಸ ಮಾಡೋಕ್ಕೆ ಕೇಳೋಣ ಅಂತ ಹೇಳ್ತೀವಿ.